ಏಯ್ ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
Hi guys, welcome back to the new another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಮುಂದೆನೂ ಚೆನ್ನಾಗಿರ್ತೀರಾ. ಇವತ್ತು ಬಂದ್ಬಿಟ್ಟು ಪ್ರೆಸೆಂಟ್ ನಾನು ಮಡಿಕೇರಿಲಿದ್ದೀನಿ. ಮಡಿಕೇರಿ ಟು ಮೈಸೂರು ಒಂದು ರೈಡ್ ಹೋಗಿ ಬರೋಣ ಅಂತ ಹೊರಟೆ, ಸೋಲೋ ರೈಡು. ಅಪರೂಪದ ವ್ಯಕ್ತಿ ಆಗ್ಬಿಟ್ಟಿದ್ದೀನಲ್ವಾ. 3 ವಾರಗಳು ಕಳೆದೋಯ್ತು, ಆದರೂ ವೀಡಿಯೋ ಹಾಕಲಿಲ್ಲ. ಸೈಕಲ್ವಾ? ನೀವು ಉಗಿಬೇಕು ಕಂಡ್ರು, ನನ್ನ ಫ್ಯಾನ್ಸ್ ನೋಡ್ರು, ನನ್ನ ವೀಡಿಯೋಗೋಸ್ಕರ ವೆಯ್ಟಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೆನ್ಪು ಬರ್ತೀರಾ. ಆವಾಗ ಪಟ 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 ಅಂತ ವೀಡಿಯೋ ಹಾಕ್ತೀನಿ. ಆಗ ನೀವು ಪಟ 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 ಅಂತ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಲೈಕ್ ಕೊಟ್ಬಿಟ್ರೆ ಫುಲ್ ಖುಷಿ ಅಂತ ಹೇಳ್ಬೋದು. ಮೈಸೂರಿಗೇನೋ ಹೋಗ್ತಿದ್ದೀವಿ. ಹೋಗ್ತಾ ಹೋಗ್ತಾ ನನ್ನ ಬೈಕ್ Review ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡು ಹಂಗೇ ಇದು ಮಾಡ್ದೇನೋ ಗೋಪುರ ಆನ್ ಮಾಡ್ಕೊಂಡು. ಹೆಂಗಿದ್ರು 3 ವೀಕ್ ಆಗೋಗಿತ್ತು, ವೀಡಿಯೋಸ್ ಕೂಡ ಆಗ್ತಿಲ್ಲ, ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಇಲ್ಲ, ಎಲ್ಲೂ ಎಲ್ಲ ಮಣ್ಣು ಮಸಿ ಅಂತ ಹೇಳ್ಬಿಟ್ಟು ನೀವು ಎಷ್ಟು ಅಂತ ಹೋಗಿತೀರಲ್ವಾ. ನನ್ನ ಬೈಕಲ್ಲಿ ಏನೇನಿದೆ, 2 ಟಯರು 2 ಮಿರರ್ ಏನೇನಿದೆ ಆ ಥರ ಚಿಕ್ಕದಾಗಿ Review ಮಾಡೋಣ. ಅದು ಎಲ್ಲ ಮೋಟೋ ವ್ಲಾಗರ್ ಮಾಡ್ತಾರಲ್ಲ ಆ ಸ್ಟೈಲಲ್ಲಿ ಮಾಡೋದು ಬೇಡ, ನಮ್ಮ ಸ್ಟೈಲಲ್ಲಿ ಬೈಕ್ Review ಕೊಡೋಣ. ಅಲ್ಪ ಸ್ವಲ್ಪ ಗೊತ್ತು ಅಷ್ಟು ಮಾತ್ರ ನಿಮ್ಗೆ ತಿಳಿಸ್ಕೊಡ್ತೀನಿ, ನನಗೇನು ಗೊತ್ತದು. ಅಕಸ್ಮಾತ್ ನಿಮಗೆ ನನ್ನ ಇನ್ನೂ ಸ್ವಲ್ಪ ಏನಾದರೂ ತಿಳ್ಕೊಬೇಕು, ಏನಾದರೂ ಡೌಟ್ಸ್ ಇದ್ದರೆ ಸೊ ನೀವೇನು ಮಾಡಿ ಅಂದರೆ ಡೈರೆಕ್ಟಾಗಿ ಗೂಗಲಲ್ಲಿ ಹೋಗ್ಬಿಟ್ಟು ಅದ್ರ ಬಗ್ಗೆ ರಿಸರ್ಚ್ ಮಾಡಿ. ಏನೇ ಡೌಟ್ ಇದ್ದರೂ ಕೂಡ ಅದು ಗೂಗಲಲ್ಲಿ ನಿಮಗೆ ಆನ್ಸರ್ ಸಿಗುತ್ತೆ. ಗೈಸ್, ನನ್ನ ಬೈಕ್ ಬಗ್ಗೆ ಮಾತಾಡೋದಾದರೆ ತುಂಬ ಏನೋ ಮಾಡಿಫಿಕೇಷನ್ ಏನು ಮಾಡಿಲ್ಲ ಇವರು. ಕಾರ್ಬನ್ ಫೈಬರ್ ಫಿನಿಶಿಂಗ್ 2 ಮಿರರ್ ಹಾಕ್ಸಿದ್ದೀನಿ. ಸೊ ಸಡನ್ಲಿ ನೋಡೋಕ್ಕೂ ಲುಕ್ ಕಾಣುತ್ತೆ ಆ್ಯಂಡ್ ಸೇಫ್ಟಿ ಕೂಡ ಇದೆ. ಫಸ್ಟ್ ಆಫ್ ಆಲ್ ಮಾತಾಡೋದಾದರೆ ಕಾರ್ಬನ್ ಫೈಬರ್ದು ಫಿನಿಶಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಡಿಸ್ಪ್ಲೇ ಇದೆ ಅಲ್ಲ, ಏನು ಡಿಸ್ಪ್ಲೇ ಇದೆ ಅದು ಬ್ಲೂ ಕಲರಲ್ಲಿದೆ. ನೈಟ್ ಹೊತ್ತೇನಾದರೂ ಬ್ಯಾಕಿಂದ ಬರ್ತಾ ಇರೋ ಗಾಡಿಗಳದ್ದು ಲೈಟ್ ಅದ್ರ ಮೇಲೆ ಬಿದ್ದರೆ ಕಣ್ಣಿಗೆ ಜಾಸ್ತಿ ಹೊಡೆಯೋದಿಲ್ಲ, ತುಂಬ ಆದಷ್ಟು ಪ್ರೊಟೆಕ್ಷನ್ ಕೊಡುತ್ತಂತ ಹೇಳ್ಬೋದು. ಆಲ್ಮೋಸ್ಟ್ ನಮ್ಮ ಚಾನಲಲ್ಲಿ 500+ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಇನ್ನೊಂದು 400 ಚಿಲ್ಲರೆ ಕಂಪ್ಲೀಟ್ ಆದರೆ ನಮ್ಮದು 1K family ಅಂತ ಹೇಳ್ಬೋದು. ನನಗಂತೂ ಈ ಚಾನಲಲ್ಲಿ ವೀಡಿಯೋ ಮಾಡೋಕ್ಕೆ ಕ್ರೇಜಿ ಫೀಲ್ ಆಗುತ್ತೆ. ಯಾಕಂದರೆ ಹೆವಿ ಸಪೋರ್ಟ್ ಗುರು. ಯಾವನೇ ಒಬ್ಬ ವೀಡಿಯೋ ಮಾಡಿ ಹಾಕಿದ್ರು ನಾವು 1-2 ವ್ಯೂಸ್ ಬರೋ ಜಾಗದಲ್ಲಿ ನಂದು 500, 600, 700 ಈ ಥರ ವ್ಯೂಸ್ ಬರ್ತಿತ್ತು. ಅಲ್ಟಿ ಸಪೋರ್ಟ್ ಗುರು. ಒಂದು ಮೋಟೋ ವ್ಲಾಗರ್ ಆಗಬೇಕು ಅಂತ ಒಂದು ಚಿಕ್ಕ ಕನಸಿರೋದು. ಸೊ ನೋಡೋಣ, ಆದಷ್ಟು ಬೇಗ ದೊಡ್ಡ ಕ್ರಿಯೇಟರ್ ಆಗ್ತೀನಿ ಅಂದ್ಕೊಂಡಿದ್ದೀನಿ. ಜಸ್ಟ್ ನಿಮ್ಮ ಸಪೋರ್ಟ್ ಬೇಕು. ಒಂದೊಂದು ಇಂಡಿಕೇಟರ್ ಒರಿಜಿನಲ್ ಇಂಡಿಕೇಟರ್ಸು ಡ್ಯೂಕ್ದು. ಸೊ 500 ಚಿಲ್ಲರೆ ಬೀಳುತ್ತೆ. ನಾನು ಇದು ಕೂಡ ಏನಪ್ಪ ಅಂದರೆ ಈ ಮಡ್ಗಾಡು ಡ್ಯೂಕ್ದು ಹಾಕ್ಸ್ಬಿಟ್ಟು ನಂಬರ್ ಪ್ಲೇಟ್ನ ಅದ್ರ ಮೇಲೆ ಕೂರ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಸೂನ್, ಸ್ವಲ್ಪ ದುಡ್ಡೆಲ್ಲ ಆದ್ಮೇಲೆ ಮಾಡೋಣ. ಮಡಿಕೇರಿಯಿಂದ ಸುಂಟಿಕೊಪ್ಪ ಅಂತ ಒಂದು ಏರಿಯಾ ಇದೆ, ಅಲ್ಲಿವರೆಗೂ ಗುರು ಫುಲ್ಲು ಟರ್ನ್ ಜಾಸ್ತಿ. ಅಲ್ಲಿಂದ ಸುಂಟಿಕೊಪ್ಪಯಿಂದ ಕುಶಾಲನಗರ ಮತ್ತು ಆ ಕಡೆ ಒಂದು ಲೈಟಾಗಿ ಅಷ್ಟೇನು ಟರ್ನ್ ಇಲ್ಲ. ಬಟ್ ಮಡಿಕೇರಿಯಿಂದ ಸುಂಟಿಕೊಪ್ಪ ಹೋಗೋ ರೋಡ್ ಫುಲ್ ಟರ್ನ್. ಇಲ್ಲೇನಿದ್ರು ಹೋಗೋಕ್ಕೆ 16 ಕಿಲೋಮೀಟ್ರ್ 17 ಕಿಲೋಮೀಟ್ರ್ ಐತೆ, ಬಟ್ ಇಲ್ಲೇ ಜಾಸ್ತಿ ಟೈಮ್ ಹಿಡ್ದೋಗ್ಬಿಡುತ್ತೆ. ಅಂದರೆ ಹೆವಿ ಟ್ರಾಫಿಕ್ಕು ಪ್ಲಸ್ ಟರ್ನ್ ಅಲ್ವಾ, ಎಲ್ಲ ಸ್ಲೋ ಆಗಿ ಹೋಗ್ತಾ ಇರ್ತಾರೆ. ನಮ್ಮ ಚಾನಲಲ್ಲಿ ಯಾವಾಗ 1K ಆಗುತ್ತೋ, ಯಾವಾಗ 100K ಆಗುತ್ತೋ ನೋಡೋಣ, ಯಾರಿಗೆ ಗೊತ್ತು. ಒಂದು ದಿವಸ ನನ್ನ ಚಾನಲಲ್ಲಿ 100K ಆದಾಗ ಕೈಯಲ್ಲಿ ಒಂದು ಸಿಲ್ವರ್ ಪ್ಲೇ ಬಟನ್ ಇಟ್ಕೊಂಡು ಕಾಯ್ಸು ಫೈನಲಿ 100K subscribers complete ಆಯಿತು ಅಂತ ಹೇಳ್ಕೊಂಡು ಆ ಫೀಲೇ ಬೇರೆ ಗುರು. ಏನೋ ಒಂದು ಸಾಧನೆ ಮಾಡಿದಷ್ಟು ಫೀಲ್ ಕೊಡುತ್ತೆ. ಇವಾಗ ನೋಡಿ, ಏನು ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಏನೋ ಒಂದು ದೊಡ್ಡ ಗೌರ್ಮೆಂಟ್ ಜಾಬ್ಗೆ ಏನಾದರೂ ಸೇರಿಕೊಂಡ್ರೆ ಯಾವ ಫೀಲ್ ಕೊಡುತ್ತೋ ಅದಕ್ಕಿಂತ ದೊಡ್ಡ ಫೀಲ್ ಕೊಡುತ್ತೆ. ಯಾಕಂದರೆ ಒಂದು ಗೌರ್ಮೆಂಟ್ ಜಾಬಲ್ಲಿ ಸೇರ್ಕೊಬಿಟ್ಟು ಏನು ಯೂಸ್ ಅಂದರೆ, ನಮ್ಮದಾಯಿತು, ಫ್ಯಾಮಿಲಿ ಆಯಿತು, ಮದುವೆ ಆಗಿದ್ರೆ ಹೆಂಡತಿ ಮಕ್ಕಳು ಆಯಿತು, ಬೆಳಗ್ಗೆ ಎದ್ದೇಳೋದು, ಕೆಲ್ಸಕ್ಕೆ ಹೋಗೋದು, ಇದೇ ರೊಟೇಷನ್ ಲೈಫು. ಮಂತಲ್ಲಿ ಒಂದು 3 to 4 days gap ಸಿಗುತ್ತೆ. ಆ 4 ಡೇಸಲ್ಲಿ ಎಲ್ಲಿಗಂತ ಹೋಗೋದು, ಒಂದು ರೈಡ್ ಇಲ್ಲ ಏನಿಲ್ಲ. ಆ್ಯಂಡ್ ಇದು ನಾನು ತಗೋಬೇಕಾದ್ರೆ ಇದು ಯೆಲ್ಲೋ ಕಲರ್ ಇತ್ತು, ಇದು ಕೂಡ ಗೋಲ್ಡ್ ಕಲರ್ ಮಾಡಿಸಿದ್ದೀನಿ. ಆ್ಯಂಡ್ ಇಲ್ಲೆರಡು ಬ್ಲೂ ಕಲರ್ದು ಲೈಟ್, ಓಕೆ. ಮತ್ತು ಇದೊಂದು ಲೈಟಾಗಿ ಬ್ಲ್ಯಾಕ್ ಕಲರ್ದು PPF ಥರ ಮಾಡಿಸಿರೋದು. ಆ್ಯಂಡ್ ಇಲ್ಲೊಂದು ಸೈಡಲ್ಲಿ ಒಂದು BLAZE ಅಂತ ಹಾಕ್ಸಿದ್ದೀನಿ. ಆ್ಯಂಡ್ ಇಲ್ಲೂ ಕೂಡ ಯೂಟ್ಯೂಬ್ದು ಏನಿದೆ ನೇಮ್ ಅದು, ಇಲ್ಲೊಂದು ಲೋಗೋ ಹಾಕ್ಸಿದ್ದೀನಿ, ಇನ್ನೇನು ಇಲ್ಲ. ರೈಡರ್ಸ್ ಲೈಫ್ ಬಗ್ಗೆ ಮಾತಾಡೋದಾದರೆ ಅಲ್ಟಿ ಗುರು. ಯಾಕಂದರೆ ಎಲ್ಲ ಕಡೆ ಎಂಜಾಯ್ ಮಾಡ್ಬೋದು ಒಂದು, ಆ್ಯಂಡ್ ಯಾವ್ಯಾವ ಪ್ಲೇಸ್ ನೋಡಿಲ್ಲ ಅದು ತಿಳ್ಕೊಬೋದು, ನಾವು ತಿಳ್ಕೊಳ್ಳೋ ಜೊತೆಗೆ ನಿಮಗೂ ಕೂಡ ತಿಳಿಸ್ಕೊಡ್ಬೋದು. ನಂಬರ್ ಪ್ಲೇಟದು ಇದು ಬರುತ್ತಲ್ಲ, ಅದು ಇಷ್ಟುದ್ದ ಇತ್ತು, ಅದನ್ನ ತೆಗೆದ್ಬಿಟ್ಟು ಟೈಲ್ ಟಿಡಿ ಚಿಕ್ಕದಾಕ್ಸಿದ್ದೀನಿ. ಪ್ಲಸ್ 150 ಸೈಜ್ದು ಟಯರ್ ನೋಡೋಕೆ ಮಾತ್ರ ಸೈಕಾಗಿ ಕಾಣ್ತೈತಿ. ಇವಾಗ ಮೊನ್ನೆ ಅಷ್ಟೇ ಮಡ್ಗಡ್ ಬಿಚ್ಚಿದೆ, ಇವಾಗ ಸೈಕಾಗಿ ಲುಕ್ ಕಾಣ್ತಿದೆ, ಒಂಥರ ಕ್ರೇಜಿ ಆಗಿದೆ. ಬಟ್ ಇದೇ ಟಯರ್ನ ಡ್ಯೂಕ್ಗೆಲ್ಲಾದರೂ ಹಾಕ್ಸ್ಬಿಟ್ರೆ ಇನ್ನೂ ಹೆವಿ ವಿಡ್ತ್ ಕಾಣುತ್ತೆ. ಬಟ್ ಇದ್ರದ್ದು ವೀಲ್ ಏನಿದೆ ಅದು ತುಂಬ ಚಿಕ್ಕದು, ಅದಕ್ಕೋಸ್ಕರ ಸೈಜ್ ಕಾಣೋದಿಲ್ಲ. ಕ್ರಿಯೇಟರ್ ಆಗಬೇಕು, ಏನೋ ಮಾಡಬೇಕು ಅಂತ ಏನೋ ಒಂದು ಆಸೆ ಐತೆ. ಸೊ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ದಿವಸ ನನ್ನ ಜೊತೆ ಪಾರ್ಟ್ನರ್ಸ್ ಎಲ್ಲ ಸಿಕ್ಕಿದ್ರೆ ಅವ್ರನ್ನ ಹಾಕ್ಕೊಂಡ್ಬಿಟ್ಟು, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲಿ ಒಬ್ರು ಇದ್ದಾರೆ, ಅವ್ರ ಚಾನಲ್ ನೇಮ್ ಇಲ್ಲಿ ಹಾಕಿರ್ತೀನಿ ನೋಡಿ. ಇವರು ಕೂಡ ಅಲ್ಲೇ ಇರೋದು, ಇನ್ಸ್ಟಾಗ್ರಾಮಿಂದ ಪರಿಚಯ ಆದರು ಅವರು. ಕ್ರೇಜಿಯಾಗಿ ಅವ್ರಿಗೂ ಕೂಡ ಏನೇನೋ ಡ್ರೀಮ್ ಇದೆ, ನೋಡೋಣ ಸೂನ್ ನಾನು ಒಂದು ದೊಡ್ಡ ಕ್ರಿಯೇಟರ್ ಆದಾಗ ಅವ್ರು ನನ್ನ ಜೊತೆಲಿ ಕರ್ಕೊಂಡು ಏನಾದರೂ ಮಾಡೋಣ. ಏನಂದರೆ ಈ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಎಲ್ಲ ಏನು ಮಾಡ್ತಾರೆ ಅಂದರೆ, ಒಂದು ರಿಚ್ ಫ್ಯಾಮಿಲಿ ಇರೋ ಒಬ್ಬ ಕ್ರಿಯೇಟರ್ ಏನೋ ಮಾಡ್ತೀನಿ ಅಂತ ಬಂದಾಗ ಅವನ್ನ ಹಿಡ್ಕೊಬಿಟ್ಟು ಬೆಳೆಸ್ಬಿಡ್ತಾರೆ. ಅವರಿಗೆ ಪ್ಲಸ್ ಪಾಯಿಂಟ್ ಇರುತ್ತೆ, ಯಾಕಂದರೆ ಜೊತೆಲಿರೋರು ಬೆಳೆಸ್ಬಿಡ್ತಾರೆ ಗುರು. ಈಗ ಒಬ್ಬ ಕ್ರಿಯೇಟರ್ 100K ಐತೆ ಅಂದರೆ ಹೊಸ ಕ್ರಿಯೇಟರ್ ಬಂದ, ನಾ ಬ್ರೋ ನಾನು ಲೋ ಮಚ್ಚ, ನಾನು ಒಂದು ಚಾನಲ್ ಓಪನ್ ಮಾಡ್ತೀನಿ, ಸಪೋರ್ಟ್ ಮಾಡೋ ಮಚ್ಚ ಅಂದಾಗ ಅವ್ರು ಏನು ಮಾಡ್ತಾರೆ, ಸಪೋರ್ಟ್ ಏನೋ ಮಾಡಿಕೊಡ್ತಾರೆ, ಆವಾಗ ಚಾನಲ್ ಬೇಗ ಗ್ರೋ ಆಗ್ತದೆ. ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಅವರು ನಾವು ಬೆಳೆಯೋದ್ರ ಜೊತೆ ಒಬ್ಬರನ್ನ ಸಪೋರ್ಟ್ ಮಾಡ್ಕೊಂಡು ಅಂದರೆ ಇಬ್ಬರು ಚಿಕ್ಕ ಚಿಕ್ಕ ಕ್ರಿಯೇಟರ್ ಬೆಳ್ಕೊಂಡು ಹೋಗೋದಿದಲ್ಲ, ತುಂಬ ಕಷ್ಟ ಆಗುತ್ತೆ. ಒನ್ ಡೇ ನಮ್ಮ ಚಾನಲಲ್ಲೂ ಏನಾದರೂ ಸಕ್ಸಸ್ ಸಿಗುತ್ತಾ, ಏನಾದರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಡ್ಯೂಕದ ಹ್ಯಾಂಡ್ಲ್ ಬಾರ್ ಒರಿಜಿನಲ್ಲು ಈ ಹ್ಯಾಂಡ್ಲ್ ಬಾರು ವಿತ್ ಇದು ಕಿಟ್ ಏನಿದೆ ಇದಕ್ಕೆ 1800 ರೂಪಾಯಿ ಆಗುತ್ತೆ. 1000 ರೂಪಾಯಿ ರಾಡು, 800 ರೂಪಾಯಿ ಕಿಟ್ ಬರುತ್ತೆ ಇದು.
ಆ್ಯಂಡ್ ಇನ್ನೇನು ಇಲ್ಲ. ಇದು hydraulic Brembo means hydraulic clutch brake ಹಾಕ್ಸೋಣ ಅಂತ ಅಂದ್ಕೊಂಡೆ, ಅದು ಲುಕ್ಕು ಕಾಣುತ್ತಂತ. ಬಟ್ ಅದರಿಂದ ಕ್ಲಚ್ ಪ್ಲೇಟಿಗೆ ಅದೆಲ್ಲ ತುಂಬ ಪ್ರಾಬ್ಲಮ್ ಇದೆ ಆ್ಯಂಡ್ ಲೀಕೇಜು ಬರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಬೇಡ ಅಂತ ಹೇಳ್ಬಿಟ್ಟು ಒರಿಜಿನಲ್ ಹಾಕ್ಸಿ. ಇದು ಕನೆಕ್ಟ್ ಕೊಟ್ಟಿಲ್ಲ, ಜಸ್ಟ್ ಲುಕ್ಕಿಗೋಸ್ಕರ. ನನ್ನ ಬೈಕ್ ಲುಕ್ ನೋಡಿದ್ರೆ ಈ ಥರ ಕಾಣುತ್ತೆ. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನಾನು ಜಾಸ್ತಿ ಏನು ಇದಕ್ಕೇನು ಸುರಿಯೋಕೆ ಹೋಗಲಿಲ್ಲ. ನನಗೂ ಅಲ್ಲಿ ಒಂದು ಅಂಡರ್ ಬಿಲ್ಲೆ ಹಾಕ್ಸ್ಬೇಕು, RC BS4ದು ಪ್ಲಸ್ ಒಂದು ಮಡ್ಗಡೆ ಹಾಕ್ಸ್ಬೇಕು ಅಂತ ತುಂಬ ಆಸೆ ಇದೆ. ನೋಡೋಣ ಏನಾಗುತ್ತಂತ. ಗಾಡಿ ಲುಕ್ಕಿಗೋಸ್ಕರ ವೀಲ್ ಕವರ್ ಹಾಕ್ಸ್ತಿದ್ದೀರಾ ಅಂದರೆ ಸೊ ಗೈಸ್ ಸ್ಪೀಡಾಗಿ ಹೋಗಬೇಡಿ. ಅಕಸ್ಮಾತ್ ಸ್ಪೀಡಾಗಿ ಹೋಗಬೇಕು ಅಂದ್ರೂ ಆಫ್ ವೀಲ್ ಕವರ್ ಇವಾಗ ನಾನೇನು ಹಾಕ್ಸಿದ್ದೀನಿ ಫ್ರಂಟಿಗೆ, ಆ ಥರ ಫ್ರಂಟು ಬ್ಯಾಕ್ ಎರಡು ಹಾಕ್ಸ್ಕೊಳ್ಳಿ. ಸ್ಟ್ರೈಟ್ ರೋಡ್ ಇರುತ್ತಲ್ಲ, ಆ ರೋಡಲ್ಲಿ ಹೆಂಗೆ ಬೇಕಾದ್ರೆ ಹಾಕೊಂಡು ರುಬ್ಬಿ, ಬಟ್ ಏನೂ ಪ್ರಾಬ್ಲಮ್ ಆಗಲ್ಲ. ಪ್ಲಸ್ ಒಂದು 125 130 ಆದಮೇಲೆ ಏನಾಗುತ್ತಂದರೆ ಗಾಡಿ ಸ್ವಲ್ಪ ಏರ್ ಜಾಸ್ತಿ ಹೋಗ್ತಿರುತ್ತಲ್ಲ, ಏರ್ ಪಾಸ್ ಆಗಲ್ಲ ಅಲ್ವಾ, ಲೈಟಾಗಿ ಹಿಂಗೆ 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 ಆಗ್ತಾ ಇರುತ್ತೆ. ಹ್ಯಾಂಡ್ಲ್ ಬಾರ್ ಗಟ್ಟಿ ಹಿಡ್ಕೊಳ್ಳಿ, ಅವಾಗ ಯಾವುದೇ ಥರ ಪ್ರಾಬ್ಲಮ್ ಆಗಲ್ಲ. ಕೈ ಮಾತ್ರ ಲೂಸ್ ಬಿಟ್ಟರೆ ಮಾತ್ರ ತೆಗ್ದು ಬಿಸಾಕ್ಬಿಡುತ್ತೆ. ಹಿಂಗೆ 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 ಆಗ್ತಾ ಇರುತ್ತೆ, ಅದು ಸ್ವಲ್ಪ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಷ್ಟೇ. ಇದು ವೆಯ್ಟ್ ಇರೋ ಪರ್ಸನ್ ಏನಾದರೂ ಗಾಡಿ ಓಡಿಸ್ತಾ ಇದ್ದಾನೆ ಅಂದರೆ ಸೊ ಯಾವ ಪ್ರಾಬ್ಲಮೂ ಆಗಲ್ಲ, ಶೇಕ್ ಆಗಲ್ಲ. ಯಾಕಂದರೆ ಗಾಡಿ ವೆಯ್ಟ್ ಕಂಟ್ರೋಲ್ ಮಾಡ್ಕೊಳ್ಳುತ್ತೆ. ನಮ್ಮ ಥರ ಸಣ್ಣಗ್ಲ ಯಾರಾದರೂ ಇದ್ದರೆ ಓಡ್ಸೋಕೆ ಹೆದ್ರಿಕೆ, ಯಾಕಂದರೆ ಗಾಡಿ ಮೇಲೆ ವೆಯ್ಟ್ ಇರೋಲ್ಲಲ್ವಾ.
5 minutes later. Flashback.
ಗಾಡಿ ಲುಕ್ಕಿಗೋಸ್ಕರ ವೀಲ್ ಕವರ್ ಹಾಕ್ಸ್ತಿದ್ದೀರಾ ಅಂದರೆ ಸೊ ಗೈಸ್ ಸ್ಪೀಡಾಗಿ ಹೋಗಬೇಡಿ.